ಹಣ ಬಂದ, ಹಣ ಬಂದ, ಹಣ ಬಂದ.
Third important.
ಹಣದ ಸಹಾಯ ಒಂದು ಬಿಟ್ಟು ಮಾತಿನ ಸಹಾಯ ಏನ್ ಬೇಕಾದ್ರೂ ಕೇಳು, ಮಾಡೋಣ.
ರೂಪಕ್ಕಾಗುವಂಥದ್ದು ಇದು. ಈ ಬಾರಿ ಅಂತೂ ಕೇರಳದಲ್ಲಿ ಆಗಿದೆ, ನಮ್ಮಲ್ಲಿ ಅನೇಕ ಕಡೆ ಆಗಿದೆ. ಮತ್ತು
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇದು ಮಾರ್ಗ ವಿಸ್ತರಣೆ ಆಗುವಂಥ ಸಂದರ್ಭದಲ್ಲಿ ಹೈವೇಯಲ್ಲಿ ನಮಗೆ ಬೇಸಿಗೆಯಲ್ಲಿ ಬಹಳ ಸಂತೋಷ ಆಗುತ್ತೆ, ವೇಗವಾಗಿ ಹೋಗ್ಬೋದು, ಮಾರ್ಗ ಅಗಲ ಆಗಿದೆ, ಒಳ್ಳೆಯದಾಗಿದೆ ಅಂತ. ಆದರೆ ಅದನ್ನು ಇನ್ನು ಮೇಲೆ ಮೈನ್ ರೋಡ್ ಮಾಡುವಾಗ, ಈ ಬರೆ ತೆಗೆಯುವಾಗ ಮಳೆಗಾಲವನ್ನು ಗಮನದಲ್ಲಿ ಇಟ್ಕೊಂಡು ತೆಗಿಬೇಕು ಅಂತ ನಾನು ಹೈವೇ ಅವರಲ್ಲಿ ಕೇಳಿಕೊಳ್ತೇನೆ. ಈ
ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಇಲ್ಲಿರುವಂಥ ಎಲ್ಲ ವಾಸಿಗಳಿಗೆ ತುಂಬ ಅಪಾಯ ಇದೆ. ಹಾಗಾಗಿ ಈ ಅಪಾಯವನ್ನು ರಕ್ಷಿಸಬೇಕು ಮತ್ತು ಹೊಸದಾಗಿ ಏನಾದರೂ ಅದಕ್ಕೆ ಆಲೋಚನೆ ಮಾಡಬೇಕು. ಮಣ್ಣು ತೆಗೆಯುವಾಗ ಅದು ಕೆಳಗೆ ಬೀಳದಂತೆ ಏನೇನು ಮಾಡಬೇಕು ಅನ್ನೋದನ್ನು ಅವ್ರು ಮಾಡಬೇಕು. ಮತ್ತು ಈ ಸರ್ಕಾರದಿಂದ ಏನಾಗುತ್ತೋ ಅದನ್ನು ಅವರು ಕೊಟ್ಟಿದ್ದಾರೆ. ಇನ್ನೂ ನಾನು ನಮ್ಮ ರಾಜ್ಯಸಭೆಯಲ್ಲಿ ಇದನ್ನು ಪ್ರಶ್ನೆ ಎತ್ತಿ ಏನಾದರೂ ಸಹಾಯ ಇವರಿಗೆ ಮಾಡಲಿಕ್ಕೆ ಸಾಧ್ಯ ಖಂಡಿತ ನಾನು ಮಾಡ್ತೇನೆ. ನಮ್ಮ ಕ್ಷೇತ್ರದಿಂದ ಅನೇಕ ದಾನ ಮಾಡಿದೆ, ಇನ್ನೂ ಕೂಡ ನಾವು ಮಾಡಲಿಕ್ಕೆ ತಯಾರಿದ್ದೇವೆ. ನಮ್ಮ ಕಾರ್ಯಕರ್ತರು ಇದ್ದಾರೆ ಅಲ್ಲಿ, ಅವರು ಏನು ಹೇಳ್ತಾರೆ, ಏನು ಯಾರ್ಯಾರಿಗೆ ಏನೇನು ಸವಲತ್ತು ಕೊಡಬೇಕು ಅದು ಇನ್ನೂ ಕೊಡ್ತೇವೆ ನಾವು.
ಯಾಕೆ ಯಾಕೆ
ಈಗ ಈಗ ಮೃತದೇಹಗಳು ಏನೋ ನಾಪತ್ತೆ ಆಗಿದೆ, ಕಣ್ಮರೆಯಾಗಿದ್ದಾರೆ, ಅವರು ಕಾರ್ಯಾಚರಣೆ ನಡಿಬೇಕಂತ ಈಗಾಗಲೇ ಕುಟುಂಬಸ್ಥರು ಸಹಿತ ಆಗ್ರಹ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾರ್ಯಾಚರಣೆ ಸಹಿತ ಸ್ಥಗಿತವಾಗಿದೆ. ಈ ವಿಚಾರವಾಗಿ ಏನಾದರೂ ನೀವು ಸರ್ಕಾರಕ್ಕೆ ಏನಾದರೂ ಒತ್ತಾಯ
ನೀವು ಹೇಳಿದ್ರೆ ನಾನು ಹೇಳ್ತೇನೆ, ಸರ್ಕಾರದಲ್ಲಿ ಹೇಳ್ತೇನೆ. ಅದು
ಅವರು ಈಗ ಮನೆ ಕಳೆದುಕೊಂಡವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಷ್ಟೇ ಇದನ್ನು ಕೊಟ್ಟಿದ್ದಾರೆ. ಆದರೆ ಅವರಿಗೆ ಮನೆ ಇಲ್ಲ, ಈಗಲೂ ಸಹಿತ ಆತಂಕದಲ್ಲಿ ಕಾಲು ಕಳೆಯುವಂಥ ಪರಿಸ್ಥಿತಿ ಉಂಟಾಗಿದೆ. ಅವರಿಗೇನಾದರೂ ಸಹಾಯ ಮಾಡುವಂತ
ಖಂಡಿತ ನಾವು ಮಾಡ್ತೇವೆ. ನಾವು ಕ್ಯಾಶೇ ಕೊಡ್ತೇವೆ ಅವರಿಗೆಲ್ಲ. ಮನೆ ಕಟ್ಟುವವರಿಗೆ ಏನಾದರೂ ಸ್ವಲ್ಪ ಕ್ಯಾಶಿನ ಸಹಾಯ ಕೂಡ ನಾವು ಮಾಡ್ತೇವೆ.
ನಿಮ್ ತಂದೆಗೆ ಏನ್ ಕೆಲಸ?
ಅವರು ಬಹಳ ಒಳ್ಳೆ ಕೆಲಸ ಮಾಡ್ತಾರೆ. ಶೌರ್ಯ ಅಂದರೆ ಅವರು ಯಾರು ನಮ್ಮ ಸಂಬಂಧಪಟ್ಟಂಥ ಮೆಂಬರಲ್ಲ, ಆದರೆ ಅವರು ಊರಿಗಾಗಿ ತ್ಯಾಗ ಮಾಡ್ತಾರೆ. ತಮ್ಮ ಹೀಗೆ ಮಾಡಿದೆ ಹಾಗೆ ಮಾಡಿದ್ದೇವೆ ಅಂತ.
ಇವರು ಆಂಜನೇಯನ ಭಕ್ತರು
ಏನಾದರೂ ಮನೆ ಕಟ್ಟಿಸ್ಕೊಳ್ಳೋದು,
ಮನೆ ಮನೆ ಕಟ್ಟಿಸಿಕೊಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೇನೋ ಸಹಾಯ ಮಾಡ್ತೇವೆ ನಾವು. ಹಂಚು ಗಿಂಚು ಅದನ್ನ ಮಾಡ್ತೇವೆ. ಮನೆ ಕಟ್ಟಿಸಿಕೊಡೋದಕ್ಕೆ ಸಾಧ್ಯ ಇಲ್ಲ.
ಯಾಕೆಂದ್ರೆ ಹಿಂದೆ ನೀವು ದೇವಸ್ಥಾನಗಳನ್ನ ಜೀರ್ಣಾಭಿವೃದ್ಧಿ
ಅದು ಈಗಲೂ ಮಾಡ್ತಾ ಇದ್ದೇವೆ. ಅದು ಅವರು ಮಾಡೋದಕ್ಕೆ ನಾವು ಸಹಾಯ ಕೊಡೋದು, ಅಲ್ಲದೆ ನಾವು ಮಾಡೋದಿಲ್ಲ. ಅದರಿಂದ ಯೋಜನೆಯಿಂದ ಏನೋ ಸಹಾಯವನ್ನು ಅವ್ರಿಗೆ ಮಾಡ್ತೇವೆ.
ಇವಾಗ ತುಂಬಾ ವೈರಲ್ ಆಗ್ತಾ ಇದೆ, ಜನ ತುಂಬಾ ಕೇಳ್ತಾ ಇದ್ದಾರೆ.
ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ.
ಅವು ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಹಾಗೆ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಎಲ್ಲಿಯ ತನಕ ನಾವು ನಿಲ್ಲಿಸುವುದಿಲ್ಲ, ಅಲ್ಲಿ ತನಕ ಅಣ್ಣಪ್ಪ ಮಂಜುನಾಥ ತೀರ್ಮಾನ ಕೊಡುವುದಿಲ್ಲ. ನಾನು ಭಕ್ತರಿಗೆ ಹೇಳ್ತೇನೆ.
ನಾಯಿ, ಹುಚ್ಚು ನಾಯಿ, ನಾಯಿಯನ್ನು ನೀವು ದೇವರು ದಿಂಡರು ನಡೆದಾಡುವ ಮಂಜುನಾಥನ್ನು ಹೇಳುವುದನ್ನು ಎಲ್ಲಿ ತನಕ ನಿಲ್ಲಿಸುವುದಿಲ್ಲವೋ, ಆ ನಾಯಿಯ ಫೋಟೋವನ್ನು ಮನೆಯಲ್ಲಿ ಇಡುವುದನ್ನು ತೆಗೆದು ಬಿಸಾಡಿ, ಆಗ ತೀರ್ಮಾನ ಬರ್ತದೆ.
ರಿಸರ್ಚ್ ಮಾಡ್ತಾ ಇದ್ದಾರೆ, ಆದರೆ ಅದು ಸಾಲದು, ಬೇಗ ಮಾಡಬೇಕಿನ್ನು.
ಸಾಯ್ಬಾರ್ದು ಇವರು, ಸಾಯ್ಬಾರ್ದು ಇವರು. ಜನರ ಎದುರುಗಡೆ ಚೀ ತೂ ಅಂತ ಹೇಳಿ ನರಳಿ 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 ಬದುಕುವುದನ್ನು ನೋಡುವ ತನಕ ನಮ್ಮ ಆಕ್ರೋಶ ಕಮ್ಮಿ ಆಗುವುದಿಲ್ಲ.
ಧರ್ಮಸ್ಥಳ ಸಂಘದಿಂದ ಸಾಲನ ಕೊಟ್ಟಿದ್ದಾರೆ. ಅವರಿಗೆ ನೀವು ಪತ್ರಿಕೆಯವರು ಈಗಾಗಲೇ ಪ್ರಶ್ನೆ ಮಾಡಿದ್ದೀರಿ, ನಿಮ್ಮದಿನ ಧರ್ಮಸ್ಥಳ ಸಂಘದ ಏನಾದರೂ ಸಾಲನ ಮನ್ನಾ ಮಾಡ್ತೀರಾ ಇಲ್ಲೋ, ಅದು ಬಡ್ಡಿ ಗಿಡ್ಡಿಯನ್ನು ಕಮ್ಮಿ ಮಾಡ್ತೀರಾ ಕೇಳಿದ್ರೆ ಅದು ನಮ್ಮ ಸಂಘನೇ ಸಂಘದ ಸಾಲ ಅಲ್ಲ, ಅದು ನಮ್ಮ ಹೊರತುಪಡಿಸಿ ಅಂತ ಹೇಳ್ತಾರೆ. ಒಬ್ಬ ಧರ್ಮದರ್ಶಿಗಳು ಇಂಥ ಸ್ಥಳಕ್ಕೆ ಬಂದು ಈ ಥರ ಒಂದು ಹೇಳಿಕೆ ಕೊಡೋದು ನಾನು ವಿರೋಧ ಅನಿಸುತ್ತೆ. ಯಾಕೆ ಕೇಳಿದ್ರೆ ಇವತ್ತು ಇಲ್ಲಿಯ ಸ್ಥಳ ವೀಕ್ಷಣೆಯನ್ನು ಮಾಡಿದ್ದಾರೆ, ಇಲ್ಲಿಯ ಸ್ಥಿತಿಗತಿಗಳನ್ನು ನೋಡ್ಕೊಂಡಿದ್ದಾರೆ. ಇಂಥ ಸಮಯದಲ್ಲೂ ಕೂಡ ಅವರು ಈ ನಮ್ಮದು ಸಾಲ ಮನ್ನಾ, ನಾನು ಸಾಲ ಕೊಟ್ಟಂಥದ್ದನ್ನು ಮನ್ನಾ ಮಾಡ್ತೇನೆ, ಇಲ್ಲವೇ ನಿಮ್ಮ ಸಂಘಕ್ಕೆ ನಿಮಗೆ ಒಬ್ಬೊಬ್ಬರ ಪರಿಹಾರ ಅಂತೇಳಿ ಇಂತಿಷ್ಟು ಅಮೌಂಟನ್ನು ಕೊಡ್ತೇನೆ ಅನ್ನುವಂಥ ರೀತಿಯಲ್ಲಾದರೂ ಒಂದು ಹೇಳಿಕೆಯನ್ನು ಕೊಡಬೇಕಿತ್ತು. ಅಂಥ ಹೇಳಿಕೆ ಕೊಡದೇ ಇರೋದೇ ದುರದೃಷ್ಟಕರ ಅನ್ನುವಂಥ ನನ್ನ ಹೇಳಿಕೆಯನ್ನು ಅನಿಸ್ತೇನೆ ನನಗೆ. ಯಾಕೆಂದರೆ ಇವರೊಬ್ಬರು ಧರ್ಮಸ್ಥಳ ಸಂಘದ ಧರ್ಮದರ್ಶಿಗಳಾಗಿ ಅವರ ಸಂಘದಿಂದ ಸಾಲವನ್ನು ಕೊಡ್ತಾ ಇದ್ದು, ಸಂಘದಿಂದ ಸಾಲ ಕೊಟ್ಟು ಅದಕ್ಕೆ ಜನರಿಂದ ಬಡ್ಡಿಯನ್ನು ತಗೊಳ್ತಾ ಇದ್ದಾರೆ. ಅಂಥ ರೀತಿಯಲ್ಲಿ ಬಡ್ಡಿನಾದರೂ ನಮಗೆ ಬಿಟ್ಟು ನಿಮಗೆ ನಾನು ಬಿಡ್ತೇನೆ, ಒಂದು ಎರಡು ವರ್ಷದ ಬಡ್ಡಿನ ಬಿಡ್ತೇನೆ, ಇಲ್ಲಿ ನಿಮ್ಮ ಮನೆ ಕಟ್ಟಲಿಕ್ಕೆ ನಾನು ಒಂದು ಇಂತಿಷ್ಟು ಹಣನ ಕೊಡ್ತೇನೆ ಅನ್ನುವಂಥ ಮಾತನ್ನು ಅವ್ರು ಹೇಳಬೇಕಿತ್ತು. ಅವರ ಮನಸ್ಸಲ್ಲಿ ಆ ರೀತಿ ಇಲ್ಲ ಅನ್ನುವಂಥ ನನಗೆ ತೋರಿಸ್ತದೆ.
ಅವರ ಭೇಟಿ ಒಂದು ನಂಬಿಕೆ ವಸ್ತಾಯ್ತು ಅಂತ
ಅಂತ ಅವರು ಭೇಟಿಯನ್ನು ಇಲ್ಲಿ ಬರಲೇಬಾರಬಾರ್ದಿತ್ತು. ಯಾಕೆ ಕೇಳಿದ್ರೆ ಸುಮ್ಮನೆ ಇದನ್ನು ನೋಡ್ಕೊಂಡು ಹೋಗಲಿಕ್ಕೆ ಯಾವುದೇ ಒಂದು ರಾಜಕೀಯದವರು ಇಲ್ಲವೇ ಯಾವುದೇ ಒಂದು ಧರ್ಮದರ್ಶಿಗಳು ಬಂದು ಸುಮ್ಮನೆ ನಾಡು ನೋಡ್ಕೊಂಡು ಹೋಗಲಿಕ್ಕೆ ಬರೋದು ಬೇಡ. ಅದರಿಂದ ನಮ್ಮ ಜನರಿಗೆ ಹೆಲ್ಪ್ ಆಗಬೇಕು ಬಿಟ್ಟು ಜನರಿಗೆ ಒಂದು ಸಹಾಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಬರಬೇಕು.
ಒಂದು ಕೂಡ ಪ್ರಯೋಜನ ಆಗಲಿಲ್ಲ.
ಹೆಗಡೆಯವರು ಬಂದು ನಮಗೆ ಏನು ಪ್ರಯೋಜನ ಇಲ್ಲ ಅಂತೇಳಿ ಯಾಕೆ ನಮಗೆ ಅನಿಸ್ತದಲ್ಲ, ಅವ್ರು ಬಂದು ಏನು ಮಾಡಬೇಕಿತ್ತು? ನಾವು ಸ್ಥಳ ವೀಕ್ಷಣೆ ಮಾಡಿ ಇಲ್ಲಿಯ ಪರಿಸ್ಥಿತಿ ಅಲ್ಲ ಅನ್ನು ಎಲ್ಲವನ್ನ ಪರಿಸ್ಥಿತಿಯನ್ನು ನೋಡಿ ಅಲ್ಲಿ ಆಲೋಕಿಸಿ ಅವರಿಗೆ ಸಾಧ್ಯ ಆದರೆ ನಮ್ಮಿಂದ ಏನಾಗುತ್ತೋ ಆ ಹೆಲ್ಪನ್ನು ಅವ್ರು ಮಾಡಬೇಕಿತ್ತು. ಇಲ್ಲವೇ ಅವ್ರು ಕೊಟ್ಟಂಥ ಸಾಲಗಳೇನಾದ್ರು ಇದ್ದರೆ ಆ ಸಾಲದಲ್ಲಿ ನಾನು ನಿಮಗೆ ಬಡ್ಡಿಯನ್ನು ಬಿಡ್ತೇನೆ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೊಡಬೇಕಿತ್ತು. ಅದು ಜನರಿಗೆ ಒಂದು ಸ್ವಲ್ಪ ಖುಷಿ ಆಗ್ತಿತ್ತು, ಸ್ವಲ್ಪ ಹೆಲ್ಪ್ ಆಗ್ತಿತ್ತು.
ಏನಿಲ್ಲ.
ಏನು ಅವರಂತಾರೆ ನಮ್ಮ ಸಾಲನೇ ಅಲ್ಲ, ನಾವು ಕೊಡೋದೇ. ಇವರು ನಾವು ಸಾಲನ ಧರ್ಮಸ್ಥಳ ಸಂಘಕ್ಕೆ ಅಂತೇಳಿ ದುಡ್ಡನ್ನು ಕಟ್ತಾರೆ. ಇಲ್ಲಾಂದರೆ ಇವರು ಧರ್ಮಸ್ಥಳ ಸಂಘ ಅನ್ನುವಂಥ ವ್ಯವಸ್ಥೆಗೆ ಹೆಸರನ್ನು ಇಡಬಾರ್ದಿತ್ತು. ಬೇರೆ ಏನಾದರೂ ಹೆಸರನ್ನು ಇಟ್ಟರೆ ಅದನ್ನು ನಾವು ಕೇಳುವಂಥ ಪ್ರಶ್ನೆ ಬರೋದೇ ಉದ್ಭವನೇ ಆಗೋದಿಲ್ಲ. ಇಲ್ಲಿ ಧರ್ಮಸ್ಥಳ ಸಂಘ ಅನ್ನುವಂಥ ಒಂದು ಹೆಸರಿರೋದ್ರಿಂದ ನಾವು ಅವ್ರ ಹತ್ರ ಕೇಳಬೇಕಾಯ್ತು ಅನಿವಾರ್ಯವಾಗಿ. ಇಲ್ಲದೇ ಇದ್ದರೆ ಇವ್ರು ಯಾವುದಾದ್ರು ಒಂದು ಬ್ಯಾಂಕ್ನ ಹೆಸರಲ್ಲಿ ಮಾಡಿದ್ರೆ ನಾವು ಅದ್ರ ಬಗ್ಗೆ ಕೇಳೋ ಪ್ರಶ್ನೆ ಬರುವುದಿಲ್ಲ ಇಲ್ಲಿ.
ಹೌದು. ಎಸ್.
ಅಣ್ಣಪ್ಪ ಮಂಜುನಾಥ ಇದ್ದಾರೆ ಅನ್ನುವಂತ ಒಂದು ಸಣ್ಣ ಸೂಚನೆಯನ್ನು ಕೊಟ್ಟಿದ್ದೀರಿ, ನಾವಿದ್ದೇವೆ ಧರ್ಮಸ್ಥಳದಲ್ಲಿ, ಗೊತ್ತಾಯ್ತಾ? ಇನ್ನಾದರೂ ಇನ್ನು ಮುಂದಕ್ಕೆ ಪ್ರಾರಂಭ ಆಗ್ತದೆ. ಏನೇನಾಗ್ಬೇಕು, ಏನೇನು ಹೋಗ್ಬೇಕು ಆ ಅಣ್ಣಪ್ಪ ಮಂಜುನಾಥ ತೀರ್ಮಾನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ನಿನ್ನೆಯಿಂದ. ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತಾನೆ ಹೋಗ್ತಾರೆ.